Kalladka Prabhakar Bhat ಅವರು ಹೇಳಿರುವಂತಹ ಒಂದು ಅವಾಚ್ಯವಾದಂತಹ ಅಶ್ಲೀಲವಾದಂತಹ ಸೆಕ್ಸಿಸ್ಟ್ ಹೇಳಿಕೆ, ಬಹಳ ಅಶ್ಲೀಲವಾದಂತಹ ಒಂದು ಹೇಳಿಕೆಯನ್ನ ಮುಸ್ಲಿಂ ಸಮುದಾಯದ ಮಹಿಳೆಯರ ಬಗ್ಗೆ ಹೇಳಿದ್ದಾರೆ. ಒಬ್ಬ ಇಂತಹ ಅಶ್ಲೀಲ ಹೇಳಿಕೆಯನ್ನ ಹೇಳುವಂತಹ ಒಬ್ಬ ಪರ್ಸನ್, ಪದೇ ಪದೇ ಗಲಭೆ ಮಾಡುವಂತಹ ಪರ್ಸನ್, ಪದೇ ಪದೇ ಸಮ ಸಮುದಾಯಗಳ ಮಧ್ಯೆ ದ್ವೇಷ ಬಿತ್ತುವಂತಹ ಒಬ್ಬ ವ್ಯಕ್ತಿಯನ್ನ ಮುಖಂಡನನ್ನಾಗಿ ಇಟ್ಟುಕೊಳ್ಳುವಂತಹ ದರ್ದು ಹಿಂದೂ ಸಮುದಾಯಕ್ಕೆ ಯಾವ ಕಾಲಕ್ಕೂ ಬರ್ಲಿಕ್ಕಿಲ್ಲ. ಇನ್ನೊಂದು ವಿಚಾರ ಹೇಳ್ಬೇಕು ದೈವ ನರ್ತಕರ ಬಗ್ಗೆ. ನೋಡಿ, ತನ್ನದಲ್ಲದನ್ನು ಎಲ್ಲವನ್ನೂ ಹೀಯಾಳಿಸುವಂತಹ ಒಂದು ಸಂಸ್ಕೃತಿ ಅದು. ಅಂದ್ರೆ ಪ್ರಧಾನ ದೇವರುಗಳು ಏನಿದ್ದಾರಲ್ಲ ಅದನ್ನ ಬಿಟ್ಟು ಕಿರುದೈವ ಸಂಸ್ಕೃತಿ ಏನಿರ್ತದೆ, ತುಳುನಾಡಿನ ಆರಾಧನಾ ಸಂಸ್ಕೃತಿ, ಅದನ್ನು ಕೂಡ ಇವರು ಹೀಯಾಳಿಸ್ತಾರೆ ಅಂತ ಹೇಳಿದ್ರೆ ಅದರ ಅರ್ಥ ಇವ್ರಿಗೆ ತನ್ನದಲ್ಲದ ಎಲ್ಲವನ್ನೂ ಡೆಮಾಲಿಷ್ ಮಾಡುವಂತಹ ಒಂದು ಪ್ರವೃತ್ತಿ ಇದೆ. ಇದು ಬಹಳ ಅಸಹ್ಯವಾದದ್ದು. ನಾನು ಹೇಳುವಂಥದ್ದು ಇದರ ಬಗ್ಗೆ ಇವತ್ತು ನಾವು ಬಂದಿದ್ದೀವಿ, ಆದ್ರೆ ಇದರ ಬಗ್ಗೆ ಧ್ವನಿ ಎತ್ತಬೇಕಾಗಿರುವಂತದ್ದು ಮುಸ್ಲಿಂ ಮಹಿಳೆಯರು ಅಲ್ಲ, ಮುಸ್ಲಿಂ ಗಂಡಸರು ಅಲ್ಲ, ಅಥವಾ Congress ಅಲ್ಲ. ಮೊದಲ ಪ್ರಪ್ರಥಮ ಬಾರಿಗೆ ಇವರಿಗೆ ಬಹಿಷ್ಕಾರ ಹಾಕ್ಬೇಕಾಗಿರುವಂತದ್ದು ಆರ್ ಎಸ್ ಎಸ್ ನವರು. ಯಾಕಂದ್ರೆ ಹೇಳಿದ್ರೆ ಆರ್ ಎಸ್ ಎಸ್ ನವರು ಏನ್ ಹೇಳ್ತಾರೆ, ನಮ್ದು ಸಂಸ್ಕೃತಿ ಪ್ರಧಾನವಾದಂತಹ ಒಂದು ಸಂಘಟನೆ ಅಂತ ಹೇಳ್ತಾರೆ. ಇವ್ರದ್ದು ಯಾವ ಸಂಸ್ಕೃತಿ ಇದು? ಅಲ್ಟ್ರಾ ಸಂಸ್ಕೃತಿನ ಅಥವಾ ಉಲ್ಟಾ ಸಂಸ್ಕೃತಿನ? ಈ ರೀತಿ ಇಷ್ಟು ಅಸಹ್ಯವಾಗಿ ಮಾತಾಡುವಂಥದ್ದು. ಇವರ ಶಿಷ್ಯ ಒಬ್ಬ ಅವತ್ತು ಹೇಳಿದ್ರಲ್ಲ, ಏನು ಮುಸ್ಲಿಂ ಸ್ತ್ರೀಯರಿಗೆ ಆರ್ಗಾಯಿಸಮ್ ಆಗ್ತಾ ಇಲ್ಲ ಅಂತ. ಎಷ್ಟು ಎಷ್ಟು ಎಂತ ಒಂದು ಬಕ್ವಾಸ್ ನಾನ್ಸೆನ್ಸ್ ಹೇಳಿಕೆನ ಇವರು ಶಿಷ್ಯ ಹೇಳಿದ್ದಾರೆ ಅವತ್ತು. ಅಂದ್ರೆ ನಾನು ಹೇಳುವಂಥದ್ದು, ಇವರು ಮುಸ್ಲಿಂ ಮಹಿಳೆಯರ ಬಗ್ಗೆ ದೂರದಿಂದ ಇಂಥ ಒಂದು ಕಲ್ಲು ಬಿಸಾಡ್ತಾರೆ. ಇವರ ವರ್ತುಲದಲ್ಲಿ, ಇವರ ಆಶ್ರಯದಲ್ಲಿ, ಇವರು ನಡೆಸುವಂತಹ ಶಾಲಾ ಕಾಲೇಜುಗಳಲ್ಲಿ ಓದ್ತಾ ಇರುವಂತಹ ಹೆಣ್ಣು ಮಕ್ಕಳ ಅವಸ್ಥೆ ಏನಿರಬಹುದು? ಅಲ್ಲಿಗೆ ತನ್ನ ಮಕ್ಕಳನ್ನು ಕಳಿಸುವಂತಹ ಪೋಷಕರು ಇರ್ತಾರಲ್ಲ, ಅವ್ರಿಗೆ ಯಾವ ರೀತಿಯ ಭಯ ಆಗಲ್ವಾ ಇಂಥ ಒಂದು ವ್ಯಕ್ತಿಗಳು, ಇಂಥ ಒಂದು ಕಲ್ಚರ್ ಇಟ್ಕೊಂಡಂತಹ ವ್ಯಕ್ತಿಗಳ ಸ್ಕೂಲ್ಗಳಿಗೆ ಮಕ್ಕಳನ್ನ ಕಳಿಸೋದಕ್ಕೆ? ನಿಜವಾಗ್ಲೂ ಅಲ್ಲಿ ಅದು ಒಂದು ಸರ್ವೆ ಆಗ್ಬೇಕು ಅಂತ ಅನ್ಕೋತೀನಿ. ಅಂದ್ರೆ ಬಹಿರಂಗವಾಗಿ ಈ ರೀತಿಯಾಗಿ ಬಿಡುಬೀಸಾಗಿ ಹೇಳಿಕೆ ಕೊಡ್ತಾರಲ್ಲ ಇವರು. ಆಮೇಲೆ ಏನ್ ಹೇಳಿದ್ದಾರೆ, ಮುಸ್ಲಿಂ ಹೆಂಗಸರಿಗೆ ಪರ್ಮನೆಂಟ್ ಗಂಡ ಕೊಟ್ಟಿದ್ದು ಮೋದಿ. ಓ ಮೈ ಗಾಡ್. ಇದಕ್ಕೆ ಇನ್ನೊಂದು ಅವರ ಲೆವೆಲ್ಗೆ ಹೋಗಿ ಹೇಳೋದಕ್ಕೆ ಯಾರೋ ಹಾದಿ ಬೀದಿಯ ಪುಂಡರನ್ನ ತರ್ಬೇಕಷ್ಟೇ. ನಮ್ಮಂತವ್ರು ಈ ಈ ಒಂದು ಏನು ಈ ಒಂದು ಸ್ಟೇಟ್ಮೆಂಟ್ಗೆ ಪ್ರತಿ ಹೇಳಿಕೆ ಕೊಡೋದಿದೆಯಲ್ಲ, ಅದು ಅಸಹ್ಯ. ಏನ್ ಹೇಳ್ತಾ ಇದ್ದಾರೆ ಅವರು? ಇವ್ರು ಯಾರು, ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ಟಿರೋದು ಈ ರೀತಿ ಮಾತಾಡೋದಕ್ಕೆ? ಸಣ್ಣ ಸಣ್ಣ ಮಾತಾಡಿದ್ರೆ ಕೂಡ ಇಲ್ಲಿಂದ ಪೊಲೀಸ್ ಎನ್ಕ್ವೈರಿ ಆಗುತ್ತೆ. ಎಫ್ ಬಿ ಅಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ರೆ ಕೂಡ ಪೊಲೀಸರು ಬರ್ತಾರೆ. ಒಂದು ಮಾತು ನಾವು ಮಾತಾಡಿದ್ರೆ ಮರು ದಿವಸ ನಮ್ಮ ಎಫ್ ಬಿ ನಲ್ಲಿ I P S ಆಫೀಸರ್ಗಳದ್ದು ಸರ್ಚ್ ಬಂದಿರುತ್ತೆ ನಮ್ದು, ನಮ್ಮ ಯಾರೋ ರಿಪೋರ್ಟ್ ಮಾಡಿರ್ತಾರೆ ಅಂತದ್ರಲ್ಲಿ ಬಹಿರಂಗವಾಗಿ ಈ ರೀತಿ ಒಂದು ಕಮ್ಯುನಿಟಿಯ ಮಹಿಳೆಯರ ಬಗ್ಗೆ, ಇದು ಮುಸ್ಲಿಂ ಸಮುದಾಯದ ಮಹಿಳೆಯರಿಗೆ ಮಾತ್ರ ಅವಮಾನ ಅಲ್ಲ, ಪ್ರತಿಯೊಬ್ಬ ಮಹಿಳೆಗೂ ಅವಮಾನ ಅವಮಾನಕರವಾದ ಸಂಗತಿ. ಅಂದ್ರೆ ಒಂದು ಇಲ್ಲಿ ಒಂದು ತನ್ನ ಒಂದು ಕಲ್ಚರ್ ಏನಿದೆ ಅದನ್ನ ಅವರು ಬಹಿರಂಗಪಡಿಸ್ತಾ ಇದ್ದಾರೆ. ಇನ್ನೊಂದು ಒಂದು ಕೀಳು ಮಟ್ಟದ ಪುರುಷಾಧಿಪತ್ಯದ ಒಂದು ವಿಚಾರ. ಇವ್ರು ಯಾರು ಎಲ್ರಿಗೆ ಗಂಡ ಕೊಡ್ಲಿಕ್ಕೆ? ಇವ್ರಿಗೆಲ್ಲ ಕರೆಕ್ಟ್ ಆಗಿ ಹೆಂಡತಿಯರಿದ್ದಾರಾ? ನಾವು ಹೇಳಕ್ಕಾಗತ್ತಾ ಇವ್ರಿಗೆಲ್ಲ ಹೆಂಡತಿಯರನ್ನು ಕೊಟ್ಟವ್ರು ಯಾರು ಅಂತ ಹಂಗೆಲ್ಲ ಮಾತಾಡ್ಲಿಕ್ಕಾಗತ್ತಾ? ಇವ್ರದೆಲ್ಲ ಎಲ್ಲ ಸಂಸಾರ ಎಲ್ಲ ನೆಟ್ಟಗಿದ್ಯಾ? ಏನೇನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹುಡುಗರಲ್ಲಿ ಇವ್ರ ಬಗ್ಗೆ ಲೇವಡಿ ಮಾಡ್ಕೊಂಡು ಆಡ್ತಾರೆ, ಅದನ್ನೆಲ್ಲ ನಾವು ಹೇಳಕ್ಕಾಗತ್ತಾ? ಹಾಗಾಗಿ ನಾವು ಹೇಳುವಂಥದ್ದು, ಇಂತಹ ಮಾತುಗಳನ್ನ ಇನ್ನೊಂದು ಮೀಡಿಯಾದವರಲ್ಲಿ ಕೂಡ ನಾವು ರಿಕ್ವೆಸ್ಟ್ ಮಾಡುವಂಥದ್ದು, ಇಂತಹ ವ್ಯಕ್ತಿಗಳಿಗೆ ನೀವು ಸಮಾಜದ ಒಂದು ಮನೋವೇದಿಕೆಯನ್ನ ನಿರ್ಮಿಸುವವರು, ಸಮಾಜ ಯಾವ ರೀತಿ ಚಿಂತಿಸಬೇಕು ಅಂತ ಡೈರೆಕ್ಷನ್ ಕೊಡೋದ್ರಲ್ಲಿ, ತೋರು ಬೆರಳು ಹಿಂಗೆ ಚಿಂತಿಸಿ ಹಿಂಗೆ ಚಿಂತಿಸಿ ಅನ್ನೋದ್ರಲ್ಲಿ ಮೀಡಿಯಾದವರ ಪಾತ್ರ ಬಹಳ ಬಹಳ ಇದೆ. ನಮ್ಮ ನಾಡಿನಲ್ಲಿ ಸುರಕ್ಷತೆ, ಸುಭಿಕ್ಷತೆ, ಶಾಂತಿ ಮತ್ತು ಪ್ರಗತಿಯ ಬಗ್ಗೆ ಮಾತುಕತೆ ಆಗುವಂತೆ ಮತ್ತು ಇಂತಹ ಕೀಳು ಮಟ್ಟದ ವ್ಯಕ್ತಿಗಳನ್ನ ಜನರು ತಾವಾಗಿ ತಾವು ದೂರ ಇಡುವ ರೀತಿಯಲ್ಲಿ ಆ ರೀತಿಯಲ್ಲಿ ಒಂದು ಮನೋವೇದಿಕೆಯನ್ನು ನಿರ್ಮಾಣ ಮಾಡುವಲ್ಲಿ ಕೂಡ ಆ, ನೀವೊಂದು ಪಾತ್ರ ವಹಿಸಬೇಕು ಅಂತ ಕೇಳ್ಕೊಳ್ತಾ, ಈ ಸಂಬಂಧವಾಗಿ ನಮ್ಮ ಸರ್ಕಾರ ಏನು ಕ್ರಮ ವಹಿಸಬೇಕು ಆ ಎಲ್ಲಾ ಕ್ರಮಗಳನ್ನು ವಹಿಸಲಿಕ್ಕೆ ಸಿದ್ಧವಾಗಿದೆ.
ಕಲ್ಲಡ್ಕ ಪ್ರಭಾಕರ ಭಟ್ರ ಹೇಳಿಕೆ ಬಗ್ಗೆ Congress ಇಷ್ಟೆಲ್ಲ ಟೀಕೆ ಮಾಡಿದಾಗ ಕೂಡ BJP ಯವರು ಕಲ್ಲಡ್ಕ ಪ್ರಭಾಕರ ಭಟ್ರ ಪರವಾಗಿ ನಿಂತು ಮಾತಾಡ್ತಾ ಇಲ್ಲ.
ಇದು ಸೂಚಿಸುವಂಥದ್ದು BJP ಯಲ್ಲಿ ಅವರಿಗೆ ಯಾವುದೇ ಮನ್ನಣೆ ಇಲ್ಲ. ಅಂದ್ರೆ ಒಂದು ನೋಡುವಾಗಲೇ ಒಂದು ನಮ್ಗೆ ಎಲ್ಲವೂ ನಿಜವೇ ಗೊತ್ತಾಗ್ಬೇಕಾಗಿಲ್ಲ, ಕೆಲವೊಂದು ಅಂಡರ್ಸ್ಟ್ಯಾಂಡ್ ಇರ್ತದೆ, ನಮ್ಮ ಒಂದು ವಿವೇಚನಾಧಿಕಾರದಲ್ಲಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬಹುದು. ಅವ್ರಿಗೆ BJP ಯಲ್ಲಿ ಯಾವುದೇ ಮನ್ನಣೆ ಇಲ್ಲ, ಆರ್ ಎಸ್ ಎಸ್ ನಲ್ಲೂ ಯಾವುದೇ ಮನ್ನಣೆ ಇಲ್ಲ. ತಾನು ಪ್ರಚಾರಗೊಳಿಸ್ಕೋಬೇಕು, ಸ್ವಲ್ಪ ಸುದ್ದಿಯಲ್ಲಿರ್ಬೇಕು, ಲೈಟ್ ಆಗಿ ಹೇಳಿದ್ರೆ ಏನು ನಡೆಯೋದಿಲ್ಲ. ಅದಕ್ಕೆ ಇಡೀ ಇಡೀ ಸಮುದಾಯಗಳಿಗೆ ಗಂಡಂದ್ರನ್ನು ಒದಗಿ ಒದಗಿಸುವ ಒಂದು ಯೋಜ ಏಜೆನ್ಸಿ ಇಟ್ಕೊಂಡಂಗೆ ಮಾತಾಡೋಣ, ಆವಾಗಾದ್ರೂ ಸ್ವಲ್ಪ ಜನ ಬರ್ತಾರೋ. ನಾನು ಇತ್ತೀಚೆಗೆ ಏನು ಮಾತಾಡಿದ್ರು ಜನ ರಿಯಾಕ್ಟೇ ಮಾಡ್ತಾ ಇಲ್ವಲ್ಲ, ಅಯ್ಯೋ ಅಂತ ಬಿಡ್ತಾರಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಮೇಜರ್ ಲೆವೆಲ್ಗೆ ಹೋಗೋಣ ಅಂತ ಅವ್ರು ಬಂದಿರ್ಬೋದು ಅಷ್ಟೇ. BJP ಯಲ್ಲಿ ಅವ್ರಿಗೆ ಮರ್ಯಾದೆ ಇಲ್ಲ ಕಾಣ್ಬೇಕು. ಇದ್ದಿದ್ರೆ ಈ ರೀತಿಯ ಸ್ಟೇಟ್ಮೆಂಟ್ ಕೊಟ್ಟು ಗಮನ ಸೆಳೆಯುವಂತಹ ಒಂದು ಅವಶ್ಯಕತೆ ಇದ್ದಿರ್ಲಿಲ್ಲ. ಆದ್ರೂ ನಾನು ಆಗ್ರಹಿಸುವಂತದ್ದು BJP ಆಗಿರ್ಲಿ ಆರ್ ಎಸ್ ಎಸ್ ಆಗಿರ್ಲಿ, ನಾವು ಈ ಮಾತನ್ನು ಧಿಕ್ಕರಿಸ್ತೇವೆ ಅಂತ ಹೇಳ್ಬೇಕು ಅವರು.